ಸರ್ಪಭೂಷಣ ಶಿವಯೋಗಿಗಳವರು ಈ ನಾಡಿಗೆ ಎಂತಹ ಸಂದೇಶವನ್ನು ಕೊಟ್ಟರಲ್ಲ, ಅದೇ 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 ಶಿವಯೋಗದ ಸಂದೇಶವನ್ನು ಷಣ್ಮುಖ ಶಿವಯೋಗಿಗಳು ಕೊಡ್ತಾರೆ. ಷಣ್ಮುಖ ಶಿವಯೋಗಿಗಳಿಗೂ ಮತ್ತು ಸರ್ಪಭೂಷಣ ಶಿವಯೋಗಿಗಳಿಗೂ ಇಂಥದ್ದೊಂದು ಅದ್ಭುತ ಸಾಮರಸ್ಯದಲ್ಲ. ಶಿವಯೋಗವನ್ನು ಸಾಧಿಸೋದು ದೊಡ್ಡವರಾದ ಮೇಲಲ್ಲ, ಸಣ್ಣವರಿದ್ದಾಗನ. ಇತ್ತಿತ್ತಲಾಗದು ಒಂದು ಯಾವುದೋ ಕಟ್ಟಿಂಗ್ ಬಂತಲ್ರಿ, ಯಾವುದದು? ನೀವು ನಗಾಕತ್ತೀರಂದ್ರೆ ನಾ ಮುಂದೆ ಏನು ಹೇಳ್ತೀನಂತ ಗೊತ್ತೈತೆ ನಿಮಗೆ. ಹಾಂ, ಇವು ಮನ್ಯಾಗ ಒಂದು ಇಲಿ ಕಂಡ್ರೆ ಓಡಾಡ್ತಿರ್ತಾವ, ಇವಕ್ಕೆ ಹೆಬ್ಬುಲಿ ಕಟ್ಟಿಂಗ. ಮ್ಯಾಲಿಂದ ಒಂದು ಇಲಿ ಬಿದ್ದರೆ ಜಿಗದಾಡ್ತಿರ್ತಾವ ಇವು, ಇವು ಹೆಬ್ಬುಲಿ, ಇವು ಹೊರಗೆ ಇವು ಹೆಬ್ಬುಲಿ. ನಾನು ನಿಮಗೆ ಹೇಳಕ್ಕೊಂಟ ವಿಚಾರ, ನಾನು ನಿಮಗೆ ಹೇಳಲೇಬೇಕಾದ ವಿಚಾರ, ಅವುಗಳ ಮನಸ್ಸು ಆ ಕಡೆ ಹೋಗಕತ್ತೈತಿ, ಅವುಗಳ ಮನಸ್ಸು ಬಣ್ಣದ ಲೋಕವನ್ನು ನೋಡಕತ್ತೈತಿ, ಅವುಗಳ ಮನಸ್ಸ 3 ತಾಸಿನ ಬಣ್ಣದ ಪ್ರಪಂಚಕ್ಕೆ ಮರುಳಾಗಕತ್ತೈತಿ. ಷಣ್ಮುಖ ಶಿವಯೋಗಿಗಳವ್ರು ಸಣ್ಣವರಾಗಿದ್ದರು, ಷಣ್ಮುಖ ಅಂತ ಎಲ್ಲರೂ ಕರಿತಿದ್ರು. ಆಶ್ಚರ್ಯ ನಿಮಗೆ ನೆನಪಿರಲಿ, ಮಗ ಒಂದು ದಿವಸನೂ ಆಟ ಪಾಠಗಳತ್ತ ಮನಸ್ಸರಿಸಲಿಲ್ಲ. ತಂದೆ ತಾಯಿಗಳ ಹತ್ರ ಕೂತ್ಕೊಂಡು ಒಂದು ದಿವಸ ನನಗಿಂಥದ್ದು ತಂದು ಕೊಡು ಅಂತ ಅಳ್ಳಿಲ್ಲ, ನನಗಿಂಥದ್ದು ಬೇಕು ಅಂತ ಕೇಳಲಿಲ್ಲ. ಏನಾದರೂ ತಂದು ಕೊಟ್ಟರೆ ಅದನ್ನು ಮೂಲೆ ಹಿಡಿತಿದ್ದ. ಒಂದು ದಿವಸ ಅವ್ರ ತಂದೆ ಸ್ನಾನ ಮಾಡಿ ಅಂಗೈಯೊಳಗೆ ಲಿಂಗನ ಹಿಡ್ಕೊಂಡು ದೇವ್ರ ಮುಂದೆ ಕೂತಿದ್ರಂತೆ. ತಾಯಿ ಪೂಜೆಗೆ ಹೂ ಪತ್ರೆಗಳನ್ನು ಇಡೋದನ್ನು, ಆ ಪತ್ರಿಗಳನ್ನು ಇಡೋದನ್ನು ಹುಡುಗ ನೋಡ್ತಾನೆ. ನೋಡಿದ ಹುಡುಗ ಅವ್ರ ಅವನ್ನ ಕೇಳಿದಂತಮ್ಮ, ಅಪ್ಪ ಏನು ಮಾಡಕತ್ತಾರ, ಒಳಗೆ ಏನು ನಡೆದೈತಿ ಅಂದ್ರೆ ಲಿಂಗ ಪೂಜೆ ಮಾಡಕತ್ತಾರಪ್ಪ. ಲಿಂಗ ಪೂಜೆ ಮಾಡಕತ್ತಾರ ಅನ್ನೋದಷ್ಟೇ ಕೇಳಿದ ಹುಡುಗಂತಾನ, ಮತ್ತೆ ನಾನು ಯಾವಾಗ ಅದನ್ನು ಮಾಡೋದಂತ, ನಾನು ಯಾವಾಗ ಅದನ್ನು ಮಾಡೋದು, ನಾವು ಯಾವಾಗ ಅದನ್ನು ಮಾಡ್ತೇವ್ರಿ? ಈಗ ಕಟ್ಟಿದವ್ರು ಏಸು ಮಂದಿ ಗುಟ್ಟಕ್ಕೆ ಹಾಕಿ ನಾವು ಲಿಂಗವಂತರಂತ ಹೇಳ್ಕೊಂತ ಅಡ್ಡಾಡ್ತಾರೆ ಏನು? ನಾವು ಲಿಂಗಾಯತ, ನಾವು ಲಿಂಗಾಯತ, ನಾವು ಲಿಂಗಾಯತ, ನಾಲಿಗೆಯಿಂದ ಬಂದವರು ಲಿಂಗಾಯತರಾಗೋದಿಲ್ಲ. ಲಿಂಗ ತತ್ವವನ್ನು ಅಂಗದೊಳಗಿರಿಸಿಕೊಂಡು ಸದಾವಕಾಲ ಲಿಂಗಯ್ಯನ ಸಂಘದೊಳಗಿದ್ದು ಲಿಂಗಯ್ಯ ಹೇಳಿದ ಮಂಗಲನ ಹಾಗೆ ನಡ್ಕೊಂಡು ಆ ಲಿಂಗಯ್ಯನ ತತ್ವವನ್ನು ಅರಿತುಕೊಂಡು ಒಬ್ಬರ ಮನವ ನೋಯಿಸದಾತ ಮತ್ತೊಬ್ಬರ ಮನವ ಘಾತವ ಮಾಡದಾತ ಪರಮ ಪಾವನ ನೋಡ ಅನ್ನೋ ತತ್ವವನ್ನು ತೊಳೆಗಿಟ್ಟುಕೊಂಡು ಮತ್ತೊಬ್ಬರಿಗೆ ನೋವು ಬರಲಾರ್ದಂಗೆ ಯಾರು ನಡ್ಕೊಳಕತ್ತಾರಲ್ಲ ಅವರು ಸತ್ಯವಾದ ಲಿಂಗಾಯತರು, ಅವರು ಸತ್ಯವಾದ ಲಿಂಗವಂತರು. ಹೆಸರಿಗೆ ಲಿಂಗಾಯತರಾಗಬಾರ್ದು. ಸಣ್ಣ ಹುಡುಗ ಷಣ್ಮುಖ ಶಿವಯೋಗಿ ನಾನೂ ಲಿಂಗವಂತ ಆಗಬೇಕು, ನನಗೂ ಲಿಂಗ ದೀಕ್ಷೆ ಬೇಕು ಅಂತ ಕೇಳ್ತಾನಲ್ಲ. ನಾನು ಅದಕ್ಕೆ ಹೇಳಕತ್ತಿದ್ದೆ ನಿಮಗೆ, ತಂದೆ ತಾಯಿಗಳು ಲಿಂಗ ಪೂಜೆಯೊಳಗೆ ಸದಾ ನಿರತರಾದರೆ ಮಕ್ಕಳು ತಾವೇ ಲಿಂಗ ಪೂಜೆ ಮಾಡಿಕೊಳ್ತಾವ, ತಾವೇ ಲಿಂಗವನ್ನು ಧರಿಸಬೇಕು ಅಂತಾವ. ನಮ್ಮಪ್ಪ ನಮ್ಮವ್ವ ಇದನ್ನು ಮಾಡ್ತಾರಂದ್ರೆ ನಾನೂ ಮಾಡಬೇಕು ಅಂತ ಅವರಿಗೆ ತನ್ನಿಂದ ತಾನೇ ಬಂದು ಬಿಡ್ತೈತೆ, ಯಾರೂ ಹೇಳ್ಕೊಡ್ಬೇಕಾಗಿಲ್ಲ. ಒಬ್ಬ ತಾಯಿ ಮಗನ ಹುಟ್ಟಿದ ಹಬ್ಬ ಬಂತಲ್ಲ, ಹುಟ್ಟಿದ ಹಬ್ಬಕ್ಕೆ ಗಂಡಗೆ ಹೇಳಿದ್ಲಂತ ಏನಂತ, ಇವತ್ತು ಮಗನ ಬರ್ತ್ಡೇ ಅದ, ಹುಟ್ಟಿದ ಹಬ್ಬದ, ಮಠಕ್ಕೆ ಹೋಗಿ ಗುರುಗಳಿಗೆ ಆಶೀರ್ವಾದ ಮಾಡಿಸ್ಕೊಂಡು ಬರ್ರಿ ಅಂದ್ಲಂತೆ. ಗಂಡಂತಾನ ಮಠದಾಗ ಅಜ್ಜರು ಪೂಜೆ ಕುಂತಿರ್ತಾರೆ, 3 ತಾಸು ಎದ್ದು ಹೊರಗೆ ಬರುವಂಗಿಲ್ಲ. ಅಪ್ಪಿತಪ್ಪಿನ ಕರ್ಕೊಂಡು ಹೋದೆ, ಗುರುಗಳು ಪೂಜೆ ಕುಂತಿದ್ರು ಅಂದ್ರೆ 3 ತಾಸು ನನಗೆ ಸಮಯ ಹಾಳಾಗಿ ಹೊಕ್ಕೈತಿ. ಆ ಗುರುಗಳು ದರ್ಶನ ಮಾಡಿಸ್ಕೊಂಡು ಬರೋತ್ತಿಗೆ ನಂದು 50,000 ರೂಪಾಯಿ ವ್ಯಾಪಾರ ವ್ಯವಹಾರ ಹಾಳಾಗತ್ತೆ, ನನ್ನ ಕೈಲಿ ಆಗೋಂಗಿಲ್ಲ ಅಂದಾಗ ಹೆಂಡತಿ ಆದವಳು ಹೇಳಿದ್ಲಂತ, ನಿನ್ನ 50,000ಕ್ಕೆ ಬೆಂಕಿ ಹಚ್ಚು, ರೊಕ್ಕದಿಂದ ನಮ್ಮ ಜೀವನ ಬದುಕೋದಲ್ಲ, ಗುರುವಿನ ಆಶೀರ್ವಾದದಿಂದ ಬದುಕತ್ತ, ನಿನ್ನ ರೊಕ್ಕ ದೂರಿಡು, ನನ್ನ ಮಗ್ಗ ಗುರುಗಳ ಆಶೀರ್ವಾದ ಮಾಡು ಅಂತ ಹೇಳಿ ಗಂಡಗ ಬುದ್ಧಿ ಹೇಳಿ ಮಗನ ಕೊಟ್ಟು ಕಳಿಸ್ತಾಳೆ. ಇಷ್ಟಕ್ಕೆ ಮುಗಿಯಂಗಿಲ್ಲ. ಹೆಂಡತಿ ಮಾತು ಕೇಳಿ ಕೈಯಾಗ ಹುಡುಗನ ಹಿಡ್ಕೊಂಡು ಮಠಕ್ಕೆ ಬರ್ತಾನವ. ಬಂದಾಗ ಖರೆ ಖರೆ ಗುರುಗಳು ಪೂಜೆ ಕುಂತಿದ್ರು, ಖರೆ ಖರೆ ಪೂಜೆ ಕುಂತಿದ್ರು. ಇನ್ನು ಪೂಜೆ ಮುಗಿದು ಹೊರಗೆ ಬರೋ ಮಟ್ಟ ಸುಮ್ಮನೆ ಇರಬಾರ್ದಲ್ಲ. ಹುಡುಗನ್ನ ಮಠದ ಗದ್ದಿಗೆ ಮುಂದೆ ಆಡಕ್ಕೆ ಬಿಟ್ಟ. ತಾನು ಮಠದ ಸುತ್ತರದ ಕಸ ಕಡ್ಡಿ ಏನಿತ್ತು ಅದನ್ನು ಅರಸಕತ್ತಿದ. ಅಲ್ಲಿ ಬರೆದಿರುವಂತಹ ಎಲ್ಲ ಸ್ಲೋಗನ್ಗಳನ್ನು ಓದಾಕತ್ತಿದ. ಇಲ್ಲಿ ನೋಡ್ರಿ, ಮಠದಾಗ ಷಣ್ಮುಖ ಶಿವಯೋಗಿಗಳು ವಚನ ಬರೆದಾರೆ, ಎಷ್ಟು ಮಂದಿ ಮಕ್ಕಳಿಗೆ ಹೇಳಿಕೊಟ್ಟಿರೋ ತೋರಿಸಿರೋ ನನಗಂತೂ ಗೊತ್ತಿಲ್ಲ. ತಾನು ಅವನು ಓದೋದು, ಒಂದಷ್ಟು ಕಸ ಕಡ್ಡಿ ಆರಿಸೋದು, ಅಲ್ಲಿ ಏನಾರ ಒಂದಷ್ಟು ಗಲೀಜು ಬಿದ್ದಿದ್ದರೆ ಅದನ್ನು ಸ್ವಚ್ಛ ಮಾಡೋದು ಮಾಡಕತ್ತಿದ. ಅಷ್ಟೊತ್ತಿಗೆ ಗುರುಗಳು ಪೂಜೆ ಮುಗಿಸ್ಕೊಂಡು ಹೊರಗೆ ಬಂದರು. ಇವನ್ ನೋಡಿದವನ ಓಡ್ ಹೋಗಿ ಕೈ ತೊಕ್ಕೊಂಡು ಮುಖ ತೊಳ್ಕೊಂಡು ಓಡಿ ಬಂದು ಗುರುಗಳು ಪಾದಕ್ಕೆ ನಮಸ್ಕಾರ ಮಾಡಿ ಪಾದಕ್ಕೆ ಹಣಿ ಹಚ್ಚಂದ, ಯಪ್ಪ ಇವತ್ತು ನನ್ನ ಮಗನ ಬರ್ತಡೇ ಅದ ರೀ, ಹುಟ್ಟಿದ ಹಬ್ಬದ, ಆ ಹುಟ್ಟಿದ ಹಬ್ಬಕ್ಕೆ ನಿಮ್ಮ ಆಶೀರ್ವಾದ ಬೇಕು, ನನ್ನ ಮಗ ಆಶೀರ್ವಾದ ಮಾಡ್ರಿ ಅಂದ. ಎಲ್ಲಿದಾನ ಕರೀರಿ ಅಂತ ಕೇಳ್ತಾರೆ. ಆ ಕಡೆ ಈ ಕಡೆ ನೋಡ್ತಾರೆ, ಆ ಹುಡುಗ ಎಲ್ಲಿದ್ದ ಅಂತಂದ್ರೆ ಗುರುಗಳು ಕುಂದ್ರು ಸಿಂಹಾಸನದ ಮೇಲೆ ಹೋಗಿ ಕುಂತಿತ್ತದು. ಪಾಪ ಹೆದರಿಬಿಟ್ಟವ. ಹೆದರಿದವನ ಗುರುಗಳಿಗೆ ನಮಸ್ಕಾರ ಮಾಡ್ತಾನೆ, ಬುದ್ಧಿ ಕ್ಷಮ ಮಾಡ್ರಿ, ನಾ ಕುಂದ್ರಿಸಿಲ್ಲ, ನಿಮ್ಮ ಸಿಂಹಾಸನದ ಮೇಲೆ ನನ್ನ ಮಗನ ನಾ ಕುಂದ್ರಿಸಿಲ್ಲ, ಸುಮ್ಮನೆ ಗದ್ದಿಗೆ ಮುಂದೆ ಆಡಕ್ಕೆ ಬಿಟ್ಟು ಹೋಗಿದ್ದೆ, ಅದು ಅಲ್ಲಿ ಹೋಗಿ ಕುಂತೈತಿ, ಎತ್ಕೋತೇನ್ರಿ ಅಂತ ಓಡ್ ಹೋಗಿ ಹಿಂಗೆ ಎತ್ಕೊಳಕ್ಕೆ ಹೋದ್ರೆ ಗುರುಗಳು ಅವತ್ತಿನ ಕಾಲಕ್ಕಂದ್ರಂತ, ಲೇ ಹುಚ್ಚ, ಅವನ್ನ ಇಳ್ಸಕ್ಕೆ ಹೋಗಬೇಡ, ಯಾಕಂದ್ರೆ ಅವನ್ನ ನೀನು ಕುಂದ್ರಿಸಿಲ್ಲ, ನಾನು ಕುಂದ್ರಿಸಿಲ್ಲ, ಸಾಕ್ಷಾತ್ ಭಗವಂತ ಕುಂದ್ರಿಸಾನ. ಇವತ್ತು ನನ್ನ ಗದ್ದಿಗೆ ಮೇಲೆ ಕುಂತಾನಂದ್ರೆ ಮುಂದೆ ಒಂದು ದಿವಸ ದೆಹಲಿ ಗದ್ದಿಗೆ ಮೇಲೆ ನಿನ್ನ ಮಗ ಕುಂತು ಬರ್ತಾನೆ, ಇದು ಗುರುಗಳ ಆಶೀರ್ವಾದ, ನೆನಪಿಟ್ಟುಕೋ ಆಶೀರ್ವಾದ ಮಾಡಿದ್ರಂತೆ. ಹಂಗೆ ಆಶೀರ್ವಾದ ಮಾಡಿದ ಗುರುಗಳು ಯಾರು ಗೊತ್ತೇನು? ಅತನೇ ಗಚ್ಚಿನ ಮಠದ ಮುರುಗೇಂದ್ರ ಶಿವಯೋಗಿಗಳು. ಆಶೀರ್ವಾದ ತಗೊಂಡು ಹುಡುಗ ಯಾರು ಗೊತ್ತಾ? ಬಸಪ್ಪ ದಾನಪ್ಪ ಜತ್ತಿ ಅಂತ ಹೇಳಿ ಕರ್ನಾಟಕದ ಮುಖ್ಯಮಂತ್ರಿ ಅಕ್ಕಾರ, ದೆಹಲಿಯೊಳಗೆ ಮಂತ್ರಿಗಳಕ್ಕಾರ, ರಾಷ್ಟ್ರಪತಿನೂ ಆಗಿಳಿತಾರ ಅಂತ ಕೇಳ್ತೇನೆ ನಾನು. ಉಪರಾಷ್ಟ್ರಪತಿಯಾಗಿ ಇಳಿತಾರೆ ಅವರು. ಉಪರಾಷ್ಟ್ರಪತಿಗಳಾದಂತಹ ಸಂದರ್ಭದೊಳಗೆ ಮೀಡಿಯಾದವ್ರು ಹೋಗಿ ಅವರನ್ನು ಕೇಳಿದ್ರಂತ ಏನಂತ, ಸರ್ ಈ ನಿಮ್ಮ ಸಾಧನೆಗೆ ನೀವಿಷ್ಟು ದೊಡ್ಡ ಮಟ್ಟಕ್ಕೆ ಬರುವುದಕ್ಕೆ ಏನು ಕಾರಣ, ಯಾವ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ನಿಂದ ನೀವು ಇಲ್ಲಿಗೆ ಬಂದ್ರಿ, ಜನಗಳ ಪ್ರೀತಿ ವಿಶ್ವಾಸ ಅಷ್ಟು ದೊಡ್ಡದನು ಅಂತ ಕೇಳಿದಾಗ ಅವತ್ತಿನ ಕಾಲಕ್ಕೆ BD Jatti ಅವ್ರು ಹೇಳಿದ್ರಂತೆ, ಖರೆ ಖರೆ ಜನಗಳು ನನಗೆ ಪ್ರೀತಿ ಕೊಟ್ಟಾರ, ಆಶೀರ್ವಾದ ಮಾಡ್ಯಾರ, ನಾನು ಈ ದೆಹಲಿ ಗದ್ದಿಗೆಗೆ ಬಂದು ಕುಂದ್ರುವುದಕ್ಕೆ ಮೂಲ ಕಾರಣ ಯಾರು ಅಂದ್ರೆ, ಹುಟ್ಟಿದಾಗ ಕರ್ಕೊಂಡು ಹೋಗಿ ಹುಟ್ಟಿದ ಹಬ್ಬದ ದಿವಸ ಆಶೀರ್ವಾದ ಮಾಡಿಸಿದ್ರಲ್ಲ, ಆ ಆಶೀರ್ವಾದ ಕೊಟ್ಟ ಪುಣ್ಯ ಪುರುಷ ಅಥಣಿ ಮುರುಗೇಂದ್ರ ಶಿವಯೋಗಿಗಳ ಆಶೀರ್ವಾದ ನನ್ನ ಕರ್ಕೊಂಡು ಬಂದು ಇಲ್ಲಿ ಕುಂದ್ರಿಸಿದ.
ಅಂತಾರಲ್ಲ, ವಿಚಾರ ಮಾಡ್ಬೇಕು. ನೀವು ನಿಮ್ಮ ಮಕ್ಕಳ ಮನ್ಯಾಗ ಒಂದು ಕೇಕ್ ತೊಗೊಂಬಂದು ಹ್ಯಾಪಿ ಬರ್ತ್ಡೇ ಥೂ you ಅಂತಿರೋ, ಆ ಹುಡುಗನ ಗದ್ದಿಗೆ ಕರ್ಕೊಂಡು ಬಂದು ಮುಂದೆ ಕುಂದ್ರಿಸಿ ಒಂದಷ್ಟು ಗುರುಗಳ ಆಶೀರ್ವಾದ ಪಡಿಸ್ತಿರೋ. ನಿಮಗೆ ಹೇಳಕ್ಕೆ ಇದನ್ನ ಯಾಕೆ ಹೇಳಕತ್ತೀನಿ ಅಂತಂದರೆ, ನಾನು ಲಿಂಗ ಪೂಜೆ ಮಾಡಬೇಕು ಅನ್ನೋ ಸಂಸ್ಕಾರ ಆ ಹುಡುಗ ಬಂದಿದ್ದು ಯಾವಾಗ ಅಂತಂದರೆ, ಅವರ ತಂದೆ ಮನ್ಯಾಗ ಕೂತ್ಕೊಂಡು ಲಿಂಗ ಪೂಜೆ ಮಾಡ್ಕೊಂಡಾಗ. ಆಗ ಅವ್ರ ತಾಯಿ ಹೇಳ್ತಾಳೆ, ದೊಡ್ಡ ಮಾಂಬೆ ಯಪ್ಪ ನೀ ಪೂಜೆ ಮಾಡ್ಕೊಳ್ಳೋ ಟೈಮ್ ಇನ್ನೂ ಭಾಳ ದೂರದ, ಈಗ ಸುಮ್ಮನಿರು ಅಂದಾಗ ತೃಪ್ತಿ ಆಗೋದಿಲ್ಲ. ತಂದೆ ತಾಯಿಗಳು ಬಿಟ್ಟು ಮಠಕ್ಕೆ ಬಂದ. ಮಠಕ್ಕೆ ಬಂದು ಅಖಂಡೇಶ್ವರರ ಹತ್ರ ಕೂತ್ಕೊಂಡು ಅವ್ರ ಪಾದ ಹಿಂಗೆ ಒತ್ತಿ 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 ಹೇಳಿದಂಥ ಬುದ್ಧಿ, ನಮ್ಮಪ್ಪನ ಕೊಳ್ಳಾಗ ಏನೋ ಐತಲ್ಲ, ಮತ್ತು ನನಗೂ ಅದನ್ನು ಕೊಡ್ರಿ ಅಂತ. ನಮ್ಮಪ್ಪ ದಿನ ದೇವ್ರ ಮುಂದೆ ಕೂತ್ಕೊಂಡು ಪೂಜೆ ಮಾಡ್ಕೋತಾನಲ್ಲ, ನನಗೂ ಅದನ್ನು ಕೊಡ್ರಿ, ನಾನು ಅದನ್ನು ಪೂಜೆ ಮಾಡ್ಕೋತೀನಿ ಅಂತ ಹೇಳಿದಾಗ ಗುರುಗಳಂದರು, ಸುಮ್ಮನೆ ಹಂಗೆ ಕೊಡೋದಲ್ಲೋ, ಅದರ ಬಗ್ಗೆ ನೀ ಅರ್ಥ ಮಾಡ್ಕೊಳ್ಬೇಕು. ಲಿಂಗ ಪೂಜೆ ಅಂತಂದ್ರೆ ಸುಮ್ಮನೆ ಮಂಗ ಕಟ್ಕೊಂಡಂಗೆ ಕಟ್ಕೊಂಡದಲ್ಲಪ್ಪ, ಅದರ ತತ್ವ ನೀನು ಅರ್ಥ ಮಾಡ್ಕೊಳ್ಬೇಕು. ಗುರುಮುಖೇನ ಲಿಂಗ ದೀಕ್ಷೆಯಾಗಬೇಕು, ಗುರುಮುಖೇನ ಜಂಗಮ ದೀಕ್ಷೆಯಾಗಬೇಕು. ನೀನು ದೇವರನ್ನು ಪೂಜಿಸಬೇಕಾದ್ರೆ ನಿನ್ನ ಮನಸ್ಸು ಶುದ್ಧವಾಗಿರಬೇಕು ಅಂತ. ಮನಸ್ಸ ಶುದ್ಧವಾಗಿರಬೇಕು. ಆ ಲಿಂಗಯ್ಯ ಅಂಗೈಯೊಳಗೆ ಲಿಂಗಯ್ಯನನ್ನು ಹಿಡ್ಕೊಂಡಾಗ ನಿನ್ನ ಮನಸ್ಸು ಆ ಕಡೆ ಈ ಕಡೆ ಹೊಡೆದಾಡಬಾರ್ದು. ನೀವು ಭಾಳ ಚಲೋ ಪೂಜೆ ಮಾಡ್ಕೋತಿರ್ತೀರಿ, ನಾನು ನೋಡೀನಿ ಭಾಳ ಸರಿ. ಹಿಂಗೆ ಹಿಂಗೆ ದೇವ್ರ ಮುಂದೆ ಕೂತಿರ್ತಾರೆ ಶರಣ್ರಿ ಅವರು, ಕೈಯಾಗ ಲಿಂಗಪ್ಪ ಇರ್ತೈತಿ, ಹಿಂಗೆ ಪೂಜೆ ಮಾಡ್ತಿರ್ತೈತಿ. ಆ ಒಲಿ ಮೇಲೆ ಹಾಲು ಉಕ್ಕಬೇಕು, ಇವ್ರು ಲಿಂಗಪ್ಪನ ಹಿಡ್ಕೊಂಡು ಕುಂತಾರೆ, ಏ ಅಲ್ಲಿ ಹಾಲು ಉಕ್ಕಕತ್ತಾವ ನೋಡಲ್ಲಿ, ಅಲ್ಲಿ ಹಾಲು ಉಕ್ಕಕತ್ತಾವ ನೋಡು. ಇವ್ರ ಪೂಜೆ ಇಲ್ಲಿ ಇರ್ತೈತಿ, ಅಲ್ಲಿ ಹಾಲು ಇವ್ರ ಗಮನ ಹಾಲಿನ ಕಡೆ ಇರ್ತೈತಿ. ಹಾಲಿನ ಕಡೆ ಬಿಡ್ರಿ, ಅದು ಒಂದು ದೂರ ಹಾಳಾಗಿ ಹೋಗ್ಲಿ. ಅಪ್ಪಿತಪ್ಪಿ ಹಿಂಗೆ ಲಿಂಗ ಪೂಜೆ ಮಾಡ್ಕೊಳ್ಳೋ ಮುಂದೆ ಹೊರಗೆ ಫೋನ್ ರಿಂಗ್ ಆಗ್ಬೇಕು. ಯಾರು ಇದ್ರೇನು ಮನ್ಯಾಗ ಎತ್ತು ಹೋಗ್ರಿ ಅದನ್ನು. ಮತ್ತು ಇವ ಪೂಜೆ ಮಾಡ್ಕೊಳಕತ್ತಾನೋ, ಲಕ್ಷ್ಯ ಇಟ್ಟು ಮೊಬೈಲ್ ಮೇಲೆ ಇಟ್ಟಾನು, ಲಕ್ಷ್ಯ ಇಟ್ಟು ಮೊಬೈಲ್ನಾಗ ಇಟ್ಟಾನೋ. ತಾವೆಲ್ಲ ನೆನಪಿಟ್ಕೊಳ್ಬೇಕು. ಒಂದು ಸಾರಿ ಅಂಗದೊಳಗೆ ಲಿಂಗವನ್ನು ಧರಿಸಿ ಆ ಲಿಂಗಾಂಗ ಸಂಗಿಯಾಗಿ ಪೂಜೆಗೆ ಕುತ್ಕೊಂಡ ಅಂತಂದರೆ ಹೇಳ್ತಾರವರು ಏನಂತ, ಸತ್ಯಕಾಯಕದಲ್ಲಿ ನಿರತನಾಗಿ ಲಿಂಗ ಪೂಜೆ ಮಾಡುವಡೆ ಅಖಂಡ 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 ಬಿರುಗಾಳಿ ಬೀಸದರೆ ಎಚ್ಚರಾಗದಂತಿರಬೇಕು. ಬಿರುಗಾಳಿ ಬಿರಿಸಿಡಲು ಬರೆಮಳೆಯು ಸುಡಿದರೂ ಕೂಡ ಚಿತ್ತ ವಿಚಿತ್ತವಾಗದಂತಿರಬೇಕು, ಚಿತ್ತ ಚಂಚಲವಾಗದಂತಿರಬೇಕು. ಅಂಗದೊಳಗಿನ ಲಿಂಗಯ್ಯನಿಗೆ ನಿಮ್ಮನ್ನು ನೀವು ಸಮರ್ಪಣೆ ಮಾಡಿಕೊಂಡರೆ ಪ್ರಪಂಚದ ಪ್ರಳಯಗಳೆಲ್ಲ ನಿಮ್ಮನ್ನು ನೋಡಿ ಹೆದರಿ ದೂರ ಹೋಗುವಂತಿರಬೇಕು. ಅದು ನಿಮ್ಮ ಲಿಂಗ ಸಂಘ ನೋಡಿರು ಅಂತ ಬರೀತಾರೆ ಅವರು. ಪ್ರಳಯನ ಆದ್ರೂ ಕೂಡ ನಿನ್ನ ಚಿತ್ತ ವಿಚಿತ್ತ ಆಗಬಾರ್ದಂತೆ. ಎಲ್ಲಿ ಪ್ರಳಯ ದೂರ ಹೋಗ್ಲಿ, ಕೈಯಾಗ ಒಂದು ಮೊಬೈಲ್ ರಿಂಗ್ ಆದ್ರೆ ಲಿಂಗಪ್ಪ ಕೈಯಾಗ ಮುಚ್ಚಿರ್ತಾನೆ ಹಿಂಗೆ.
ಕೈಯಾಗ ಮುಚ್ಚಿರ್ತಾನೆ. ನಾವು ಹಿಂಗೆ ಲಿಂಗಪ್ಪನ ಏನೂ ನೋಡೋರಲ್ಲ, ಲಿಂಗಪ್ಪನ ನಾವು ಅರ್ಥ ಮಾಡ್ಕೊಳ್ಳೋರಲ್ಲ. ಆಶ್ಚರ್ಯ ಅಂತಂದರೆ ಆ ಹುಡುಗನ ಮನಸ್ಸು ಕೇಂದ್ರೀಕರಿಸೋದು, ಮನಸ್ಸು ಕೇಂದ್ರೀಕರಿಸೋದು. ಬೆಂಗಳೂರಿನೊಳಗೆ MA ಮಾಡ್ಕೊಂಡು ಬಂದಿದ್ಲಂತ ಒಂದು ಹುಡುಗಿ, ಗೋಲ್ಡ್ ಮೆಡಲ್ ತೊಗೊಂಡು ಅವರಪ್ಪಗೆ ಅಂದ್ಲಂತ, ಅಪ್ಪ ನಾನು ಗೋಲ್ಡ್ ಮೆಡಲ್ ತೊಗೊಂಡು ಬಂದೇನಿ, ನನಗೆ ನಿಮ್ಮ ಆಶೀರ್ವಾದ ಬೇಕು. ಅವಾಗ ತಂದೆ ತಾಯಿ ಹೇಳ್ತಾರೆ, ನನ್ನ ಆಶೀರ್ವಾದ ಮುಖ್ಯ ಅಲ್ಲಮ್ಮ, ದೇವರ ಆಶೀರ್ವಾದ ತೊಗೊಂಬ ಮಠಕ್ಕೆ ಹೋಗಿ ಅಂತ. ಆಕೆ ಅಂತಾಳೆ, ನನ್ನ ಪರೀಕ್ಷೆಯನ್ನು ದೇವರು ಬಂದು ಬರ್ದ ನಾನು ಅಂದ್ಲಂತ ಆಕೆ. ನನ್ನ ಪರೀಕ್ಷೆಯನ್ನು ದೇವರು ಬಂದು ಬರ್ದಾನ, ನಾ ಬರ್ದೇನೆ, ನಾ ಬರೆಯೋದಕ್ಕೆ ಫೀಸ್ ನೀವು ಕಟ್ಟಿರಿ, ನನಗೆ ದೇವರು ಮುಖ್ಯ ಅಲ್ಲ, ನೀವೇ ಮುಖ್ಯ ಅಂದ್ಲಂತೆ. ಅದಕ್ಕೆ ಅವ್ರಂತಾರೆ, ಸರಿ ನೀ ಪರೀಕ್ಷೆ ಬರೆದು ಬಂದಿಯಲ್ಲ, ಗೋಲ್ಡ್ ಮೆಡಲ್ ಎಷ್ಟು ತೊಲೆ ತಂದಿದೆ? 4 ತೊಲೆ ತಂದೇನೆ. ನಿನಗೆ ಇವತ್ತಿನ ದಿವಸ ನಾ ಹೇಳಿದ್ದೊಂದು ಕೆಲಸ ಮಾಡು, ನೀ ದೇವಸ್ಥಾನಕ್ಕೆ ಹೋಗಿ ಹೊಳ್ಳಿ ಬಂದ್ಬಿಡು, ನಿನ್ನ ಹೆಸರಲ್ಲಿ 5 ಲಕ್ಷ ರೂಪಾಯಿ FD ಇಡ್ತೇನೆ ಅಂದಂತ ಅವರಪ್ಪ. ಏನು ದೊಡ್ಡ ನಗದು ಹೊಕ್ಕೆನ್ ತಗೋ ಅಂಥೇಳಿ ಮನ್ಯಾಗ ಒಂದಿಟ್ಟು ಎಣ್ಣೆ ಬತ್ತಿ ದೀಪ ಕೈಯಾಗ ಹಿಡ್ಕೊಂಡು ಬಡ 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 ಬಂದ್ಲು, ದೇವಸ್ಥಾನಕ್ಕೆ ಬಂದ್ಲು. ಬಂದು ದೇವ್ರ ಮುಂದೆ ದೀಪ ಹಚ್ಚಿದ್ಲು. ಮನೆಗೆ ಹೋಗಿ 5 ಲಕ್ಷ ಕೊಡು ಅಂದ್ಲು. ಮನೆಗೆ ಹೋಗಿ 5 ಲಕ್ಷ ಕೊಡು ಅಂದಾಗ ಅವರಪ್ಪ ಅಂದ, ಏನೇನು ನೋಡಿದೀನಿ ದೇವ್ರ ಹತ್ರ ಅಂದ್ರೆ, ಏನು ದೇವ್ರು ನೋಡ್ತಿ, ದಾರ್ಯಾಗ ನೀರು ಚೆಲ್ಲಿದ್ರು, ಕಸ ಚೆಲ್ಲಿದ್ರು, ಹೊಲಸಿತ್ತು, ಅದು ಇತ್ತು, ಇದು ಇತ್ತು, ಆ ಗಲೀಜು ನೋಡಿ ದೇವ್ರ ಒಳಗೆ ಹೋಗಕ್ಕೆ ಮನಸ್ಸಾಗಲಿಲ್ಲ ಅಂದ್ಲಂತ ಆಕೆ. ಮತ್ತು ನಾವೆಲ್ಲ ಮನೆ ಮುಂದೆ ಹಾಕಿರ್ತೀವಿ ಇಟ್ಟುನು, ನಮ್ಮ ಮನೆ ಮುಂದೆ ಏನೇನು ಚೆಲ್ಲಿ ಆಕೆ ಇಷ್ಟು ನೋಡ್ಕೊಂತ ಬಂದಾಳ. ಹರಿಯೋ ಗಟಾರ ನೋಡ್ಯಾಳ, ಅದ್ರಾಗ ತಿಂದು ಹೋಗದಿದ್ದು ನೋಡ್ಯಾಳ, ಬ್ಯಾಸರಾಗಿದ್ದು ನೋಡ್ಯಾಳ, ಕಸ ಒಗದಾಳ, ಎಲ್ಲದನ್ನು ನೋಡಿ ಆ ದೇವಸ್ಥಾನಕ್ಕೆ ಹೋಗಕ್ಕೆ ಮನಸ್ಸಾಗಲಿಲ್ಲಪ್ಪ, ಗಲೀಜಿತ್ತು ದೇವಸ್ಥಾನ ಅಂತಂದ್ರೆ. ಅವ್ರಂದ್ರಂತ, ಸರಿ ಹಂಗಾರ ಒಂದು ಕೆಲಸ ಮಾಡು, ಒಂದು ವಾಟೆದಾಗ ಹಾಲು ಕೊಟ್ರಂತ ಅವ್ರು ತುಂಬ ಹಾಕಿ, ಈ ಹಾಲಿನೊಳಗೆ ಒಂದು ಹನಿನೂ ತೆಳಗೆ ಬಿಡಲಾರ್ದಂಗೆ ಗುಡಿಗೆ ತೊಗೊಂಡು ಹೋಗಿ ಷಣ್ಮುಖ ಶಿವಯೋಗಿಗಳ ಗದ್ದಿಗೆಗೆ ಹಾಕಿ ವಾಪಸ್ ಬಂದ್ಬಿಡು. ಇದ್ರಾಗ ಒಂದು ಹನಿ ಏನಾರ ಚೆಲ್ಲಿತು ಅಂತಂದ್ರೆ, ಒಂದೇ ಒಂದು ಹನಿ ಚೆಲ್ಲಿತು ಅಂತಂದ್ರೆ ನಾನು ನಿನಗೇನೂ ಕೊಡಲ್ಲ, ಚೆಲ್ಲಲಿಲ್ಲ ಅಂದ್ರೆ 10 ಲಕ್ಷ ರೂಪಾಯಿ ಕೊಡ್ತೀನಿ ಅಂದಂತ. ಏ ಕೊಡು ಅಂದ್ಲಂತ ಆಕೆ. ಕೈಯಾಗ ಹಾಲು ಹಿಡ್ಕೊಂಡ್ಲು, ಒಂದು ಹನಿನೂ ಚೆಲ್ಲಲಾರ್ದಂಗೆ ನಡ್ಕೊಂತ ಬರ್ಬೇಕಲ್ಲ ಆಕೆ. ಕೈಯೊಳಗೆ ಒಂದು ಹನಿನೂ ಚೆಲ್ಲಾರ್ದಂಗೆ ದಾರಿ ಹಿಡಿದು ನಡ್ಕೊಂತ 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 ಬಂದ್ಲು. ಗದ್ದಿಗೆ ಹಾಲು ಹಾಕಿದ್ಲು. ಯಪ್ಪ ಶಿವ ಶಿವ ಗೆದ್ನಿ ಅಂಥೇಳಿ ಓಡಿ ಬಂದು, ಅಪ್ಪನ ಹಾಲು ಹಾಕಿ ಬನ್ನಿ ಅಂದ್. ಹಾಲು ಹಾಕಿ ಬಂದಾಗ ಅವ್ರಂದ್ರಂತ, ಹಾಲು ಹಾಕಿ ಬಂದೆ ಹೌದು, ಮತ್ತು ದಾರ್ಯಾಗ ಏನೇನಿತ್ತು, ಗಟಾರ ಕಸ ಕಡ್ಡಿ ಅದು ಇದು ಏನೂ ಇದ್ದಿದ್ದಿಲ್ಲೇನೋ ಅಂದಾಗ, ಅದನ್ನೆಲ್ಲಿ ನೋಡ್ತಿ, ಅದನ್ನು ನೋಡ್ಕೊಂತ ಕುಂತ್ರೆ ಹಾಲು ಚೆಲ್ತಿದ್ವು. ಆ ಕಸ ಕಡ್ಡಿ ನೋಡ್ಕೊಂತ ಕುಂತ್ರ ಹಾಲು ಚೆಲ್ತಿದ್ವು. ನಾ ಅದನ್ನ ಏನೂ ನೋಡಿಲ್ಲಪ್ಪ, ಬರೀ ಹಾಲಟ್ಟ ನೋಡ್ಕೊಂತ ಹೋಗೀನಿ, ಅದಕ್ಕೆ ಒಂದು ಇವನು ಚೆಲ್ಲಿಲ್ಲ ಅಂದಾಗ ಅವರಪ್ಪ ಅಂದಂತ, 10 ಲಕ್ಷ ರೂಪಾಯಿ ಬೇಕು ಅನ್ನುವಂತಹ ಆಸೆಕ್ಕೆ ಕಸ ಕಡ್ಡಿ ಯಾವುದನ್ನೂ ನೋಡ್ಲಾರ್ದಂಗೆ ಹಾಲಿನ ಮೇಲೆ ಗಮನ ಇಟ್ಟಲ್ಲ, ಹಂಗೆ ನಿನ್ನ ಗಮನ ಇಟ್ಟು ಷಣ್ಮುಖ ಶಿವಯೋಗಿಗಳ ಮೇಲೆ ನೀ ಇಟ್ಟಿ ಅಂದ್ರೆ 10 ಲಕ್ಷ ಅಲ್ಲೋ ಕೋಟಿ, 10 ಕೋಟಿ ರೂಪಾಯಿ ಗಳಿಸುವಷ್ಟು ದೊಡ್ಡ ಮಟ್ಟಕ್ಕೆ ನೀ ಬೆಳಿತಿದೆ. ದೇವ್ರ ಹತ್ರ ಮನಸ್ಸಿಡು, ಈ ಎಲ್ಲ ಕಸ ಕಡ್ಡಿ ನೋಡಿ ನೀ ಏನು ಮಾಡ್ತೀಯ ಅಂತ.
ಮನಸ್ಸ ದೇವ್ರ ಹತ್ರ ಇರಬೇಕೇ ಹೊರತಾಗಿ ಕಸ ಕಡ್ಡಿ ಕಡೆ ಇರಬಾರ್ದು. ಅಲ್ಲಿ ಷಣ್ಮುಖ ಶಿವಯೋಗಿಗಳ ಮನಸ್ಸನ್ನು ಗಟ್ಟಿ ಮಾಡಕತ್ತಾರ ಅವರು. ಎಷ್ಟರ ಮಟ್ಟಿಗೆ ಗಟ್ಟಿ ಮಾಡಕತ್ತಾರಂದ್ರೆ ಒಂದು ಚೂರನು ಚಿತ್ತ ವಿಚಿತ್ತವಾಗಬಾರ್ದು, ಒಂದು ಚೂರನು ಮನಸ್ಸ ಚಂಚಲ ಆಗಬಾರ್ದು ಅಂತ ಇವನ್ನೆಲ್ಲ ಹೇಳ್ಕೊತ ಬಂದರು. ಸರಿ ಅಂತ ಹುಡುಗ, ನಾನು ಚಿತ್ತ ವಿಚಿತ್ತನಾಗದಿರುವಂಗೆ ಇರಬೇಕು ಅಂದ್ರೆ ಏನು ಮಾಡಬೇಕು ಅಂದ್ರೆ, ಅವತ್ತಿನ ಕಾಲಕ್ಕೆ ಮೊದಲನೇ ಅಕ್ಷರ ಬರೆದು ಕೊಟ್ಟಿನಲ್ಲ ಓಂಕಾರ ಅಕ್ಷರವನ್ನು, ಅದನ್ನೊಂದಷ್ಟು ಸಂಪೂರ್ಣ ಮನನ ಮಾಡ್ಕೋ, ಅದರೊಳಗೆ ನೀನು ಝಂಕಾರ ಮಾಡ್ಕೋ, ಆತ್ಮ ಝಂಕಾರ ಮಾಡ್ಕೋ ಅಂದರು. ಅವಾಗ ಚಲೋ ಮಾಡಿದ ನೋಡ್ರವ. ಕುಂತು ಓಂಕಾರ ಅನ್ನೋದಕ್ಕೆ ಜಾಗ ಹುಡ್ಕಕತ್ತಿದ. ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಸರಿ ಅನ್ನಿಸ್ಲಿಲ್ಲ. 7-8 ವರ್ಷದ ವಯಸ್ಸಿಗೆ ಬಂದಾಗ ಜೋಗಿ ಕೊಳ್ಳಕ್ಕೆ ಹೋದ. ಜೋಗಿ ಕೊಳ್ಳದೊಳಗೆ ಹೋಗಿ ಅಲ್ಲಿರುವಂತಹ ಪ್ರಕೃತಿ ಸೌಂದರ್ಯವನ್ನು ನೋಡಿದ. ಒಂದು ಕಲ್ಲು ಬಂಡೆ ಮೇಲೆ ಕೂತ್ಕೊಂಡು ಕಣ್ಣು ಮುಚ್ಚಿ ಓಂಕಾರವನ್ನು ಮಾಡಕತ್ತಿದ್ರ. ಆ ಹುಡುಗ ಹಿಂಗೆ ಮಾಡತ್ತಿದ್ನಲ್ಲ, ಆಶ್ಚರ್ಯ ಅಂದರೆ ಆತ ಮಾಡುವಂತಹ ಓಂಕಾರಕ್ಕೆ ಅಲ್ಲಿರುವಂತಹ ಎಲ್ಲ ಪ್ರಾಣಿಗಳು ತಾವು ಸಂಪೂರ್ಣವಾಗಿ ಮಲ್ಕೊಂಡು ಆತನ ಓಂಕಾರವನ್ನು ಕೇಳಕತ್ತಿದ್ರೆ ಸಾಕ್ಷಾತ್ ಪರಮಾತ್ಮನೇ ಷಣ್ಮುಖ ಶಿವಯೋಗಿಯನ್ನು ನೋಡುವಷ್ಟರ ಮಟ್ಟಿಗೆ ಆ ಧ್ಯಾನದೊಳಗೆ ಲೀನ ಆಗಾಕತ್ತಿದ, ಧ್ಯಾನದೊಳಗೆ ಮಗ್ನ ಆಗಾಕತ್ತಿದ. ಹಿಂಗೆ ಭಾಳ ದಿವಸಗಳ ಕಳೀತು. ಗುರುಗಳ ಹತ್ರ ವಿದ್ಯಾಭ್ಯಾಸ ಮಾಡಕತ್ತಿದ, ಮನೆ ಬಿಟ್ಟು ಮಠದಾಗನ ತನ್ನ ಜೀವನ ಕಳೆಯಕತ್ತಿದ. ಗುರುಗಳ ಹತ್ರ ರಾಜಯೋಗ, ಶಿವಯೋಗ, ಹಠಯೋಗ, ಸಂಪೂರ್ಣವಾಗಿರುವಂತಹ ಕರ್ಮಯೋಗ, ಲಯಯೋಗಗಳನ್ನು ಅಭ್ಯಾಸ ಮಾಡಕತ್ತಿದ. ಯೋಗದೊಳಗೆ ಪಾಂಡಿತ್ಯವನ್ನು ಸಾಧಿಸಕತ್ತಿದ. ಎಷ್ಟರ ಮಟ್ಟಿಗೆ ಯೋಗಿಯಾದ ಅಂತಂದರೆ ಬಹುಶಃ ಎಲ್ಲ ಯೋಗಗಳನ್ನು ಕರಗತ ಮಾಡಿಕೊಳ್ಳುವಷ್ಟರ ಮಟ್ಟಿಗೆ ದೊಡ್ಡವಾದ. ಈತನನ್ನು ಪರೀಕ್ಷೆ ಮಾಡಬೇಕು ಅಂಥೇಳಿ ಗುರುಗಳು ಒಂದು ಸಾರಿ ಶಿವರಾತ್ರಿ ದಿವಸ ಸುತ್ತ ನಾಡಿನ ಪಂಡಿತರನ್ನೆಲ್ಲ ಕರೆಸಿದರು. ಇದು ಯಾವಾಗ? 10-12 ವರ್ಷದವನಿದ್ದಾಗ. 12ನೇ ವರ್ಷಕ್ಕೆ ಶಿವಯೋಗಿ ಭಾಳ ಪಾಂಡಿತ್ಯವನ್ನು ಸಾಧಿಸಿದ್ದ, ವೇದಶಾಸ್ತ್ರಗಳನ್ನು ಅರ್ಥ ಮಾಡಿಕೊಂಡಿದ್ದ, ಶಾಸ್ತ್ರ ಕೈವಲ್ಯ ಪದ್ಧತಿಗಳ ಬಗ್ಗೆ ಮಾತಾಡುವುದಕ್ಕೆ ಪ್ರಾರಂಭ ಮಾಡಿದ್ದ. ಬಸವಣ್ಣನವರ ಬಸವ ಪುರಾಣದ ಪ್ರತಿಯೊಂದು ಹಂತಗಳನ್ನು ಅವಂಗ ಭಾಳ ಇಷ್ಟ ಆಗಿದ್ದು ಯಾವುದು ಅಂತಂದ್ರೆ ಅಲ್ಲಮ ಪ್ರಭುದೇವರ ಶೂನ್ಯ ಸಂಪಾದನೆ, ಅಲ್ಲಮ ಪ್ರಭುದೇವರ ವೈರಾಗ್ಯದ ನಿರೂಪಣೆಯನ್ನು ಬಹಳ ಅದ್ಭುತವಾಗಿ ಮಾಡ್ತಿದ್ದ. ಒಂದು ಶಿವರಾತ್ರಿ ದಿವಸ ಸುತ್ತ ಹಳ್ಳಿ ಪಂಡಿತರನ್ನು ಕರೆಸ್ತಾರೆ ಗುರುಗಳು. ಎಲ್ಲ ಪಂಡಿತರನ್ನ ಕರೆಸಿ ಆ ಪಂಡಿತರ ಮುಂದೆ ಈ ಹುಡುಗನ ಮಾತಾಡಕ್ಕೆ ಹಚ್ತಾರೆ ನೋಡ್ರಿ. ಪಂಡಿತರ ಮುಂದೆ ಈ ಹುಡುಗನ ಮಾತಾಡಕ್ಕೆ ಹಚ್ತಾರೆ. ಈತ ಬಸವಣ್ಣನವರ ಬಸವ ಪುರಾಣದ ಕೆಲವೊಂದು ಘಟನೆಗಳನ್ನು ವಿರಳವಾಗಿ ಬಿಡಿಸೋದನ್ನು ನೋಡಿ ಪಂಡಿತರೆಲ್ಲ ಎದ್ದು ನಿಂತುಕೊಂಡು ಚಪ್ಪಾಳೆ ತಟ್ಟಿ ಹೇಳಿದ್ರಂತೆ, ಬಹುಶಃ 1000 ಮಕ್ಕಳು ಹುಟ್ಟಿದ್ರು ಹುಟ್ಟಬಹುದು, ಇಂತಹ ಷಣ್ಮುಖನಂತಹ ಒಬ್ಬ ಮಗ ಹುಟ್ಟಬೇಕಂದ್ರೆ ಪೂರ್ವ ಜನ್ಮದ ಪುಣ್ಯ ಇರಬೇಕು. ಏನು ಅದ್ಭುತವಾದ ನಿರೂಪಣೆ! ಸಣ್ಣ ವಯಸ್ಸಿನೊಳಗೆ ಇಷ್ಟೊಂದು ಶಾಸ್ತ್ರದ ಅಭ್ಯಾಸವನ್ನು ಮಾಡೋದು ಅಂತಂದ್ರೆ ಸುಮ್ಮನಲ್ಲ.
ಸುಮ್ಮನಲ್ಲ, ಪದ ಬಳಕೆ ಅಂತ ಬರೀತದೆ ಈ ಕನ್ನಡ ವ್ಯಾಕರಣದೊಳಗೆ, ಎಲ್ಲರೂ ಬಳಸೋದಕ್ಕಾಗೋದಿಲ್ಲ. ಆ ಪದ ಬಳಕೆ ಪ್ರತಿಯೊಬ್ಬರಿಗೂ ಅರ್ಥವಾಗುವಂಗಿರ್ತದಲ್ಲ, ನೆನಪಿರ್ಬೇಕು ನಿಮಗೆಲ್ಲ. ಈಗ ಸುಮ್ಮ ಹೇಳ್ತೇನೆ ನೋಡೋಣ. ಸದರವಾಗಿ ಎದುರು ಬಂದು ಮಧುರವಾದ ಮಾತಿನಿಂದ ಚದುರಾಯನ್ನ ಸದರಕ್ಕೆ ಬಾರೆಂದು ಕರೆದೊಡೆ ಚದುರಯ್ಯ ಸದರವನ್ನು ನದರು ಮಾಡದೆ ಕುಳಿತಿರುವ ನೀನೊಬ್ಬ ಮಧುರ ಕವಿಯೇ. ಇದ್ರಾಗ ದ ಎಷ್ಟು ಬಂದವು ರೀ? ಮನೆಗೆ ಹೋಗೋ ಮುಂದೆ ಮಾತಾಡ್ಕೋ ಅಂತ ಹೋಗೋದು. ಮುತ್ತವ್ರ ಪುರಾಣ ಭಾಳ ಚಂದ ಹೇಳ್ತಾರೆ ನೋಡು. ಏನು ಹೇಳ್ತಾರೆ, ಏನೇನೋ ಹೇಳ್ಬಿಡ್ತಾರವ, ಏನೂ ಗೊತ್ತಾಗಂಗಿಲ್ಲ. ಒಟ್ಟ ಬಿಡುವಲಾರ್ದಂಗೆ ಹೇಳ್ಬಿಡ್ತಾರೆ, ಅವ್ರ ಅರ್ಥನ ಆಗೋದಿಲ್ಲ. ಪದ ಬಳಕೆ ಪ್ರತಿಯೊಬ್ಬರ ಮನಸ್ಸು ಮುಟ್ಟುವ ಹಾಗೆ ಮಾತಾಡುವಂತಹ ವ್ಯಾಕರಣ, ಅವೆಲ್ಲವುಗಳನ್ನು ಅರ್ಥ ಮಾಡಿಕೊಂಡಿರುವಂತಹ ಷಣ್ಮುಖ ಶಿವಯೋಗಿಗಳು ಅವತ್ತಿನ ದಿನ, ಆ ಶಿವರಾತ್ರಿಯ ದಿನ ಸಂಪೂರ್ಣವಾಗಿರುವಂತಹ ವೈರಾಗ್ಯದ ವಿಚಾರಗಳನ್ನು ಆ ಸಭೆಗೆ ತುಂಬಿದಾಗ ಅಲ್ಲಿರುವಂತಹ ಬಹಳ ದೊಡ್ಡ ದೊಡ್ಡ ಪಂಡಿತರು ಶಂಕರ ಭಟ್ರನ್ನು ಮೊದಲಾಗಿ ಮಾಡಿಕೊಂಡು, ಶಂಕರ ದೀಕ್ಷಿತರನ್ನು ಮೊದಲಾಗಿ ಮಾಡಿಕೊಂಡು ಬಹಳ ದೊಡ್ಡ ದೊಡ್ಡ ಮೇಧಾವಿಗಳೆಲ್ಲ ಬಂದು ಹಿಂಗೆ ಕೈ ಜೋಡಿಸಂದ್ರಂತ, ನಾವು ಸರ್ವಜ್ಞ ಮೂರ್ತಿಯನ್ನು ನೋಡಿಲ್ಲ, ಆ ಸರ್ವಜ್ಞ ಮೂರ್ತಿ ಕಣ್ಣಿಗೆ ಕಾಣುವುದೇನಾದರೂ ಸತ್ಯ ಆಗಿದ್ದರೆ ಅದು ಷಣ್ಮುಖ ಶಿವಯೋಗಿಯ ರೂಪದೊಳಗನೆ ಸಾಧ್ಯ ಅನ್ನುವಂತಹ ಮಾತನ್ನು ಅವತ್ತಿನ ಕಾಲಕ್ಕೆ ಅವರೆಲ್ಲ ಒಪ್ಪಿಕೊಳ್ತಾರೆ.